ಇವತ್ತು ನಮ್ಮ ಹನುಮನಹಳ್ಳಿ ಗ್ರಾಮ ಪಂಚಾಯಿತಿಯ ಮೇಲೇರಿ ಗ್ರಾಮಕ್ಕೆ ಸುಮಾರು ನಾಳೆ ಹದಿನೈದು ಹದಿನೈದನೇ ತಾರೀಕು ಬಂದರೆ ಎಪ್ಪತ್ತೆಂಟು ವರ್ಷ ಕಳೀತದೆ ಇಷ್ಟು ತನಕ ಈ ರಸ್ತೆ ಮಣ್ಣು ರಸ್ತೆಯಾಗಿಯೇ ಉಳಿದಿದೆ ಅದಕ್ಕೆ ಅದೇ ಕಾರ್ಯಕ್ರಮಕ್ಕೆ ಇವತ್ತ ಏನು ನಮ್ಮ ಮೇಲೇರಿ ಗ್ರಾಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲರ ನೆಚ್ಚಿನ ನಾಯಕರು ಜನಪ್ರಿಯ ಶಾಸಕರು ಆಗಿರತಕ್ಕ ಸಮೃದ್ಧಿ ಸಿ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿರ್ತಕ್ಕಂಥ ರಕ್ಪತ್ ರೆಡ್ಡಿ ಕೋಮುಲ್ ನಿರ್ದೇಶಕರಾಗಿರ್ತಕ್ಕಂಥ ಶಾಮಣ್ಣವರೇ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಮತ್ತೆ ನಮ್ಮ ಬಲ್ಚಟ್ಟಳ್ಳಿ ಎಂಕರಮಣ್ಣ ಅವರೇ ಇನ್ನು ವೇದಿಕೆ ಮೇಲೆ ಹಲವಾರು ಮುಖಂಡರಿದ್ದಾರೆ ಎಲ್ಲರೂ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು ತಿಳಿಸ್ತಾ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರೇ ಮತ್ತು ಮೇಲಿ ಮೇಲೇರಿ ಗ್ರಾಮದ ಯುವಕರು ಮತ್ತು ಹಿರಿಯರೇ ಮತ್ತೆ ತಾಯಂದ್ರೆ ಅಕ್ಕ ತಂಗಿಯರೆ ಇವತ್ತು ನಮ್ಮ ಶಾಸಕರು ಮೊಟ್ಟ ಮೊದಲನೇದಾಗಿ ನಮ್ಮ ಎರಡು ವರ್ಷದ ಹಿಂದೆ ಏನು ನಮ್ಮ ಗ್ರಾಮಕ್ಕೆ ರಸ್ತೆ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳಿದ್ರು ಕಾಂಗ್ರೆಸ್ ಸರ್ಕಾರದಿಂದ ಏನು ಹಣದ ಕೊರತೆ ಇವತ್ತು ಎಲ್ಲ ಶಾಸಕರು ಸಿದ್ದರಾಮಯ್ಯನ ಮೇಲೆ ಮತ್ತೆ ಡಿ ಕೆ ಶಿವಕುಮಾರ್ ಮೇಲೆ ರೆಬಲ್ ಆಗೋ ಅಷ್ಟೊತ್ತಿಗೆ ಇವತ್ತು ಕರೆದು ಕರೆದು ಕೂರಿಸ್ಬಿಟ್ಟು ಪ್ರತಿಯೊಂದು ಜಿಲ್ಲೆಯವರು ಶಾಸಕರನ್ನು ಕರೆಸ್ಬಿಟ್ಟು ಇವತ್ತು ಹಣ ನೀಡ್ತಾ ಇದ್ದಾರೆ ಗ್ರಾಂಟ್ಸ್ ಕೊಡ್ತಾ ಇದ್ದಾರೆ ಅದರಲ್ಲೂ ಅವ್ರಿಗೆ ತಾರತಮ್ಯ ಮಾಡ್ತಾ ಇದ್ದಾರೆ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಐವತ್ತು ಲಕ್ಷ ಐವತ್ತು ಕೋಟಿ ಕೊಡ್ತಾರೆ ಬೇರೆ ಪಕ್ಷದಲ್ಲಿ ಗೆದ್ದಿರ್ತಕ್ಕಂಥ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಇದೆಲ್ಲ ಸರಿ ಇಲ್ಲ ಎರಡು ವರ್ಷದಿಂದ ಗ್ರಾಮ ಪಂಚಾಯಿತಿಗೆ ರಾಜ್ಯ ಸರ್ಕಾರದಿಂದ ಒಂದೇ ಒಂದು ಮನೆ ಕೂಡ ಕೊಟ್ಟಿಲ್ಲ ಇವತ್ತಿಗೆ ಇವತ್ತಿಗೂ ಕೊಟ್ಟಿಲ್ಲ ಇನ್ನು ಮುಂದೆ ಅವರಿರೋ ತನಕ ಕೊಡಲ್ಲ ಏನಾದ್ರೂ ಬಂದ್ರೆ ಕೇಂದ್ರ ಸರ್ಕಾರದಿಂದ ಇವತ್ತು ನರೇಂದ್ರ ಮೋದಿ ಅವರು ಕೊಡಬೇಕು ಕೊಡ್ಲಿ ಕೊಡ್ತಾರೆ ಈಗ ಮೊನ್ನೆ ಬಜೆಟ್ ಅಲ್ಲಿ ಕೂಡ ಎರಡು ಕೋಟಿ ಮನೆ ಅವರು ಹೇಳಿದ್ದಾರೆ ಕೊಡ್ತಾರೆ ಮತ್ತೆ ನಮ್ಮ ಹೊಸದಾಗಿ ಏನು ಇವತ್ತು ಕೋಮಲ್ ನಿರ್ದೇಶಕನಾಗಿ ನಮ್ಮ ಶಾಮಣ್ಣ ಅವರು ಕುದಲಿ ಪೂಜೆ ಮಾಡಿ ಇವತ್ತು ಇದೇ ರೀತಿಯಾಗಿ ತಾಲೂಕಿನ ಎಲ್ಲಾ ಕಡೆಗಳಲ್ಲೂ ಕೂಡ ಎಲ್ಲಿ ಡೈರಿ ಇಲ್ವೋ ಕಟ್ಟಡ ಇಲ್ವೋ ಅಲ್ಲೆಲ್ಲ ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಇರ್ತಾ ನನಗೆ ಮಾತಾಡೋದು ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದಷ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ